Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತಿಳಿಸ್ತಾ ಇರುವಂಥದ್ದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ತುಂಬ ಸಿಂಪಲ್ಲಾಗಿರುವಂಥ ರೆಮಿಡಿ, ಬಹಳನೇ ರಿಸಲ್ಟ್ ಕೊಟ್ಟಿರುವಂಥ ರೆಮಿಡಿ ಸ್ನೇಹಿತರೆ. ಇದನ್ನು ಎಷ್ಟೋ ಜನ ಮಾಡಿಕೊಂಡಿದ್ದಾರೆ, ಇದರಿಂದ ಉತ್ತಮವಾದ ಫಲಿತಾಂಶ ಬಂದಿದೆ, ತುಂಬ ಖುಷಿಯಾಗಿದ್ದಾರೆ. ನಾವುಗಳು ಚೆನ್ನಾಗಿಲ್ಲ, ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ ಅಂತ ಹೇಳಿದಾಗ ಮೊದಲು ನಮ್ಗೆ ನೆನಪಾಗೋದು ಯಾವುದು, ಯಾವುದರಿಂದ ನಮ್ಗೆ ಕೊರತೆ ಆಗಿದೆ ಅಂದರೆ ದುಡ್ಡು, ಕಾಸು, ಬಿಸ್ನೆಸ್ಸು, ಪ್ರತಿಯೊಂದು ಅಷ್ಟೇ. ನಾವು ವ್ಯಾಪಾರ ಮಾಡ್ತಾಯಿದ್ರೆ, ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅಥವಾ ದುಡ್ಡು ಕಾಸು ಸಂಪಾದನೆ ಆದಾಯ ಹೆಚ್ಚಾಗ್ತಾ ಇಲ್ಲ, ಸಾಲ ಮಾಡ್ಕೊಂಡಿದ್ದೀವಿ, ಸುತ್ತು ಇದರ ಸುತ್ತನೇ ಇರುತ್ತೆ. ಅದನ್ನು ನಾವು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ತುಂಬ ಜನಕ್ಕೆ ಬಿಸ್ನೆಸ್ಸು ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗಬೇಕಲ್ವಾ, ನೀವೇನಾದರೂ ಸಾಲ ತಗೊಂಡಿದ್ದರೆ ವಾಪಸ್ ಕೊಡಬೇಕಲ್ವಾ, ಮತ್ತು ನೀವು ಈ ಸಾಲವನ್ನು ತಗೊಂಡಾಗ ತುಂಬ ನಾವು ಚೆನ್ನಾಗಿ ಮಾತಾಡ್ತೀವಿ, ಆದರೆ ಸಾಲವನ್ನು ರಿಟರ್ನ್ ಕೊಡುವಾಗ ಕಷ್ಟಗಳು ಬಂದಿರುತ್ತೆ. ಇದನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನೋಡಿ ಎಷ್ಟು ಒಳ್ಳೆ ರೆಮಿಡಿ ಅಂದರೆ ತುಂಬ ಈಸಿಯಾಗಿರುತ್ತೆ. ಇದನ್ನು ನೀವು ಇದೇ ದಿನ ಮಾಡಬೇಕು ಅಂತೇನೂ ಇಲ್ಲ, ಯಾವ ದಿನ ಅಮ್ಮನವರ ದೇವಸ್ಥಾನಗಳಿಗೆ ಹೋಗಿ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಅಮ್ಮನವರ ದೇವಸ್ಥಾನಗಳು ನಮಗೆ ಯಾವುದೇ ಆಗಿರಬಹುದು, ಹತ್ತಿರದಲ್ಲೇ ಇದ್ದರೆ ತುಂಬ ಜನ ಶುಕ್ರವಾರ ಮಂಗಳವಾರದ ದಿನಗಳಲ್ಲಿ ಹೋಗ್ತಾರೆ. ನೀವು ಆ ದಿನ ಹೋದರೂ ಕೂಡ ಆ ದಿನ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಯಾವ ದಿನ ಹೋಗ್ತೀರ ನೋಡಿ ಆ ದಿನವೇ ಮಾಡ್ಕೊಂಡು ಬರೋದ್ರಿಂದ ಕ್ಲಿಕ್ ಆಗಿಬಿಡ್ತೀರ ಸ್ನೇಹಿತರೆ, ತುಂಬ ಫಾಸ್ಟಾಗಿ. ಏಕೆಂದರೆ ನಾವು ಏರುಪೇರಾಗ್ತಾ ಇರುತ್ತೆ ನಮ್ಮ ಲೈಫಲ್ಲಿ, ಯಾವಾಗಲೂ ಒಂದೇ ಸ್ಪೀಡಲ್ಲಿ ಹೋಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಲ್ಲಲ್ಲಿ ನಮಗೆ ಅಡೆತಡೆಗಳು ಬರುತ್ತೆ, ಅವಮಾನ ಬರುತ್ತೆ, ಸಮಸ್ಯೆಗಳು ಬರುತ್ತೆ, ಕಣ್ಣೀರು ಎಲ್ಲ ಕೂಡ. ಎಷ್ಟೆಲ್ಲ ಪ್ರಯತ್ನ ಪಡ್ತಾಯಿದ್ದೀವಿ ನಮ್ಮ ಮನೆಯಲ್ಲಿ ನಮಗೆ ಈ ದುಃಖ, ದುಮ್ಮಾನ, ಬಾಧೆ ಇದು ಎಲ್ಲವೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ಬಿಟ್ಟು. ಹೌದು, ತುಂಬ ಕಷ್ಟಪಟ್ಕೊಂಡು ಜೀವನ ಮಾಡ್ತಾ ಇರ್ತೀವಿ ಕೆಲವೊಂದು ಸಮಯ. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ತಿಳಿ ಆಗಬೇಕು, ಚೆನ್ನಾಗಿರಬೇಕು ಲೈಫಲ್ಲಿ. ಎಷ್ಟೋ ಜನ ಏಳಿಗೆ ಆಗ್ತಾ ಇಲ್ಲ ಅಂದರೆ ನಮ್ಮ ಮೇಲೆ ಎಲ್ಲಿಲ್ಲದ ನಮ್ಮ ಸಂಬಂಧಿಕರೇ ಕಣ್ಣುದೃಷ್ಟಿ ಬಿದ್ದಿರುತ್ತೆ ಸ್ನೇಹಿತರೆ. ಬೇರೆ ಯಾರೋ ಬರೋದಕ್ಕೆ ಅಪರಿಚಿತರು ಯಾವುದೇ ಕಾರಣಕ್ಕೂ ಏನೂ ಮಾಡ್ಕೊಳ್ಳೋದಿಲ್ಲ, ಆದರೆ ಪರಿಚಿತರು, ಬಂಧು ಬಳಗ, ಇವರುಗಳೇ ಸ್ನೇಹಿತರು, ಇವರುಗಳೇ ಮಾಡಿಕೊಳ್ಳುವಂಥದ್ದು. ಏಕೆಂದರೆ ನೋಡಿ ಹೊಟ್ಟೆ ಉರಿ ಬೀಳುವಂಥದ್ದು, ಸಮಸ್ಯೆಗಳು, ಇವರು ಇನ್ನೂ ಯಾವ ಥರ ಇರಬೇಕು ಅಂದ್ಕೊಂಡಿದ್ದಾರೆ, ಈ ಥರ ಎಲ್ಲ ಮಾತಾಡ್ತಾರೆ ಅಥವಾ ಕಣ್ಣೀರು ಹಾಕ್ತಾ ಇರ್ತಾರೆ.
ಈ ಜನ ಕಣ್ಣೀರು ಹಾಕೋದು ಯಾವ ಥರ ಅಂದರೆ, ಇವ್ರು ನಮಗಿಂತ ಚೆನ್ನಾಗಾಗ್ಬಿಟ್ಟಿದ್ದಾರೆ, ನಮಗೇನು ಕೊಡ್ತಾಯಿಲ್ಲ, ಅಣ್ಣ ತಮ್ಮಂದರು ಭಾಗ ಸರಿಯಾಗಿ ಕೊಟ್ಟಿಲ್ಲ, ಅಥವಾ ನಮ್ಮ ನಮ್ಮ ವಸ್ತುಗಳನ್ನ ತಗೊಂಡ್ಬಿಟ್ಟಿದ್ದಾರೆ, ಒಡವೆಗಳನ್ನ ತಗೊಂಡಿದ್ದಾರೆ, ದುಡ್ಡು ಕಾಸು ತಗೊಂಡಿದ್ದಾರೆ ಅಂತ ಹೇಳ್ಕೊಂಡು ಹತ್ಕೊಂಡು ಕರ್ಕೊಂಡು ಇರ್ತಾರೆ. ಅದು ನಮಗೆ ನೆಗೆಟಿವ್ ಆಗಿ ನಮ್ಮ ಮೇಲೆ ತಾಗುತ್ತೆ. ಆ ಸಮಸ್ಯೆಗಳಿಂದ ಕೂಡ ಇದು ಒದ್ದಾಡ್ತಾ ಇರ್ತೀವಿ. ತುಂಬ ಸಿಂಪಲ್ಲಾಗೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ಏನು ತಗೊಳ್ಳೋಗೋದು ಏನೂ ಇಲ್ಲ. ಲಕ್ಷ್ಮೀ ದೇವಿಯ ಕಟಾಕ್ಷ ಬೇಕು ಅಂದರೆ ಪಚ್ಚ ಕರ್ಪೂರವನ್ನು ತಗೊಳ್ಳಿ ಸ್ನೇಹಿತರೆ. ಪಚ್ಚ ಕರ್ಪೂರ ಅನ್ನೋದು ನಮಗೆ ಬೇಗ ನಿವಾರಣೆ ಮಾಡುತ್ತೆ ಸಮಸ್ಯೆಗಳನ್ನು, ದುಡ್ಡು ಕಾಸನ್ನು ನಮ್ಮ ಕಡೆ ಆಕರ್ಷಿಸುತ್ತೆ, ಸಂಪಾದನೆ ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ, ಉಳಿತಾಯ ನಾವು ಮಾಡ್ಕೊಳ್ಬಹುದು. ಎಷ್ಟೇ ಮಾಡಿದ್ರೂ ಕೂಡ ಉಳಿತಾಯ ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ನಾವು ತಿರುಗಿ ನೋಡಿದ್ರೂ ಕೂಡ ಒಂದು ರೂಪಾಯಿ ಕೂಡ ಸೇವಿಂಗ್ ಇಲ್ಲ. ಏನು ಮಾಡಬೇಕು? ಇದೆಲ್ಲವೂ ಕೂಡ ಇದರಲ್ಲೇ ಇದೆ. ಎಲ್ಲ ಪ್ರಾಬ್ಲಮ್ಸ್ಗೂ ಕೂಡ ಈ ಪರಿಹಾರದಲ್ಲೇ ನಮಗೆ ಇದನ್ನು ಮಾಡಿಕೊಂಡಾಗ ನೋಡಿ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ ಅಂತ. ನೀವು ಸ್ವಲ್ಪ ಕುಂಕುಮವನ್ನು ಮನೆಯಿಂದನೇ ತಗೊಂಡೋಗಬೇಕು, ಇಲ್ಲಾಂದರೆ ನೀವು ದೇವಸ್ಥಾನಕ್ಕೆ ಹೋಗಿದರೆ ಅಲ್ಲಿ ತಗೊಂಡಿದ್ರೂ ತೊಂದರೆ ಇಲ್ಲ. ಇದಕ್ಕೆ ಸಾಧಾರಣವಾದ ಕರ್ಪೂರ ಆಗೋದಿಲ್ಲ, ಮೊದಲೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪಚ್ಚ ಕರ್ಪೂರವನ್ನು ಮಾತ್ರ ತಗೊಳ್ಳಿ. ಪಚ್ಚ ಕರ್ಪೂರ ಅನ್ನೋದು ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿಗೆ ಪ್ರತಿಯೊಂದು ನಾಮ ಇಡುವುದರಿಂದ ಪ್ರಸಾದ ತೀರ್ಥದವರೆಗೂ ಕೂಡ ಪಚ್ಚ ಕರ್ಪೂರ ಅನ್ನೋದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಇದನ್ನು ಬಳಸದೆ ಏನೂ ಕೂಡ ಮಾಡೋದಿಲ್ಲ, ಅಷ್ಟು ಶಕ್ತಿದಾಯಕವಾಗಿರುತ್ತೆ, ಸುಗಂಧಭರಿತವಾದಂಥ ವಸ್ತು ಅಲ್ವಾ. ನಾವು ಲಕ್ಷ್ಮೀದೇವಿಯನ್ನು ಒಂದು ಪೂಜೆ ಭಕ್ತಿಯಿಂದ ಮಾಡ್ಕೊಳ್ತೀವಿ, ಶ್ರದ್ಧೆಯಿಂದ ಮಾಡ್ಕೊಳ್ತೀವಿ. ಆ ತಾಯಿ ಎಲ್ಲಿ ಒಂದು ಕೂಗಾಡೋದಿಲ್ಲ, ಜಗಳ ಮಾಡೋದಿಲ್ಲ, ಕಣ್ಣೀರು ಹಾಕೋದಿಲ್ಲ. ಇದನ್ನೆಲ್ಲ ಬಡತನ ಸಿರಿತನ ಅನ್ನೋದು ಇರೋದಿಲ್ಲ. ನಾವು ಎಷ್ಟು ಶ್ರದ್ಧಾಭಕ್ತಿಯಿಂದ ಮಾಡ್ಕೊಳ್ತೀವಿ ಅನ್ನೋದು ಮಾತ್ರ ಮುಖ್ಯಕ್ಕೆ ಬರುತ್ತೆ. ಈ ವಸ್ತುಗಳನ್ನು ಇಟ್ಕೊಂಡಿರಬೇಕು. ಸುಗಂಧಭರಿತವಾದಂಥ ವಸ್ತುಗಳು ಯಾವ ಜಾಗದಲ್ಲಿ ಇರುತ್ತೆ ನೋಡಿ, ಆ ಜಾಗದಲ್ಲಿ ತಾಯಿ ಇರ್ತಾಳೆ. ಅದಕ್ಕೆ ನೀವು ಪಚ್ಚ ಕರ್ಪೂರವನ್ನು ಸ್ವಲ್ಪ ತಗೊಳ್ಳಿ. ಒಂದು ತಗೊಂಡ್ಬಿಟ್ಟಿದ್ದು ಏನು ಮಾಡಬೇಕು ಅಂದರೆ, ಆ ಕುಂಕುಮ ತಗೊಂಡೋಗ್ತೀರಾ, ಪಚ್ಚ ಕರ್ಪೂರವನ್ನು ತಗೊಂಡೋಗ್ತೀರಾ. ಒಂದು ದೊಡ್ಡದಾಗಿರುವಂಥ ಪಚ್ಚ ಕರ್ಪೂರದ ಬಿಲ್ಲೆಯನ್ನು ತಗೊಂಡಿದ್ದೆ ಕುಂಕುಮನ ನೀವು ಅದ್ದಬೇಕು. ಕುಂಕುಮ ತಗೊಂಡೋಗ್ತೀರಲ್ವ, ಅದನ್ನು ಡಿಪ್ ಮಾಡಬೇಕು. ಡಿಪ್ ಮಾಡಿಬಿಟ್ಟಿದ್ದೆ ಉಂಡಿ ಇರುತ್ತಲ್ವ, ಉಂಡಿನಲ್ಲಿ ಹಾಕಬೇಕು. ಇದನ್ನು ಮರೆಯದೆ ಮಾಡ್ಕೊಳ್ಳಿ. ಈ ಥರ ನೀವೇನಾದರೂ ಮಾಡಿಕೊಂಡ್ರೆ.
ಸದಾ ಮಾಡ್ಕೊಳ್ತಾ ಬರಬೇಕು. ಅಂದರೆ ಶುಕ್ರವಾರ, ಮಂಗಳವಾರ ನೀವು ಯಾವ ದಿನ ಹೋಗ್ತೀರೋ ವಾರಕ್ಕೊಮ್ಮೆ ಮಾಡ್ಕೊಳ್ತಾ ಬನ್ನಿ. ಎಷ್ಟೆಲ್ಲ ಬದಲಾವಣೆ ಆಗುತ್ತೆ ಅಂದರೆ ನೀವೇನು ಕೇಳ್ಕೊಂಡಿರ್ತೀರ, ನಿಮ್ಮ ಕೋರಿಕೆ ಏನಿರುತ್ತೆ, ನಿಮ್ಮ ಸಮಸ್ಯೆ ಏನಿರುತ್ತೆ ಎಲ್ಲವನ್ನು ತೀರಿಸುವಂಥ ಶಕ್ತಿದಾಯಕವಾದ ಪರಿಹಾರ. ಪಚ್ಚ ಕರ್ಪೂರವನ್ನು ತಗೊಳ್ತೀರಾ, ಕುಂಕುಮ ಡಿಪ್ ಮಾಡ್ತೀರಾ, ಸೀದಾ ಉಂಡಿಯಲ್ಲಿ ಹಾಕಬೇಕು. ಅಮ್ಮನವರ ಉಂಡಿಯಲ್ಲಿ ಹಾಕುವಾಗ ಕೇಳ್ಕೊಳ್ಳಿ, ನಿಮ್ಮ ಸಮಸ್ಯೆಗಳನ್ನು ಹೇಳಿಬಿಟ್ಟು ನೀವೇ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಇದನ್ನು ಮಾಡಿಕೊಂಡು ನೀವು ಇನ್ನು ಆರಾಮಾಗಿ ಬರಬಹುದು. ಈ ಥರ ಮಾಡಿದಾಗ ಒಂದು ವಾರದಿಂದ ವಾರಕ್ಕೆ ಎಷ್ಟು ಚೇಂಜಸ್ ಆಗುತ್ತೆ. ಈ ಪಚ್ಚ ಕರ್ಪೂರ ಕುಂಕುಮ ನಿಮ್ಮ ಜೀವನದ ದಿಕ್ಕನ್ನು ಯಾವ ಥರ ಬದಲಿಸುತ್ತೆ, ನಾಲ್ಕು ಕಡೆಯಿಂದ ನಿಮಗೆ ದುಡ್ಡು ಯಾವ ರೀತಿ ಆಕರ್ಷಿಸುತ್ತೆ, ಧನಾಕರ್ಷಣೆ ಯಾವ ರೀತಿ ಆಗುತ್ತೆ ನೋಡಿ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ, ಇಷ್ಟು ಈ ಪರಿಹಾರ ತುಂಬ ಸಿಂಪಲ್ಲಾಗಿದೆ, ಮಾಡ್ಕೊಳ್ಬೋದಲ್ವಾ, ಇಷ್ಟು ದಿನ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು ಈ ಥರ ಅನಿಸುತ್ತೆ. ಈ ಪರಿಹಾರವನ್ನು ನೀವು ಅಮ್ಮನವರ ದೇವಸ್ಥಾನದಲ್ಲಿ ಮಾತ್ರ ಮಾಡ್ಕೊಳ್ಬೇಕು ಸ್ನೇಹಿತರೆ, ಬೇರೆ ದೇವಸ್ಥಾನಗಳಲ್ಲಿ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲೆಲ್ಲಿ ನಿಮ್ಗೆ ಅಮ್ಮನವರ ದೇವಸ್ಥಾನಗಳು ಕಾಣಿಸುತ್ತೆ ನೋಡಿ, ಆ ದೇವಸ್ಥಾನಗಳಲ್ಲಿ ಆರಾಮಾಗಿ ಮಾಡ್ಕೊಂಡು ಬನ್ನಿ. ಇನ್ನೂ ಮುಖ್ಯವಾಗಿ ಶುಕ್ರವಾರ, ಮಂಗಳವಾರ ಅನ್ನೋದು ಬಹಳ ಶಕ್ತಿ ಕೂಡಿರುವಂಥ ದಿನಗಳು. ಆ ದಿನಗಳಲ್ಲಿ ಮಾಡಿಕೊಂಡ್ರೆ ಬೇಗ ಇನ್ನೂ ನಮ್ಮ ಕೋರಿಕೆಗಳು ನೆರವೇರುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.